ನೀವು ಎಷ್ಟೇ ಛಲೋ ಹುಡುಕ್ಯಾಡ್ರಿ ಕನ್ಯಾ ಅಥವಾ ವರ, ಒಂದು ಸ್ವಲ್ಪ ಏನ್ರ ಇರೋದಲ್ಲೇನು? ಒಬ್ರೇನೋ ಹೋದರು, ಹುಡುಕ್ಯಾಡ್ಲಿಕ್ಕೆ ಹೋದರು. ತಂದೆಗೆ ಹೇಳಿದ್ಲು ಒಬ್ಬ ಕನ್ಯಾ. ತಂದೆ ಹೇಳ್ದ, ಲಗ್ನ ಆಗೋ ವಯಸ್ಸ ಇದು, ನಾನು ಒಂದಿಷ್ಟು ವರ ಹುಡುಕಾಡ್ತೀನಿ ಅಂದ. ಎಂಥದ್ದು ಬೇಕು ಹೇಳು ಅಂದ್ಲು. ಹೇಳು ಅಂದ ತಂದೆ ಮಗಳಿಗೆ. ಮಗಳ ಹೇಳ್ತಾಳ, ಹಿಂಗಿರ್ಬೇಕು ಹಿಂಗಿರ್ಬೇಕು ಹಿಂಗಿರ್ಬೇಕು, ತಲೆ ಹಿಂಗ ಇರ್ಬೇಕು, ಮೈ ಹಿಂಗ ಇರ್ಬೇಕು, ಬಣ್ಣ ಹಿಂಗ, ಈ ಹೂವಿನಂಗ, ಒಂದೀಟು ಎದರಾಗೂ ದೋಷ ಇರಬಾರ್ದು, ಕಣ್ಣಾಗ ದೋಷ ಇರಬಾರ್ದು, ಮುಖದಲ್ಲಿ ದೋಷ ಇರಬಾರ್ದು, ಮೈಯಲ್ಲಿ ದೋಷ ಇರಬಾರ್ದು, ಸರಿಯಾಗಿ ಆರು ಫೂಟು ಒಂದು ಇಂಚು. ಅವಾಗ ತಂದೆ ಅಂದ, ನಾನು ಹಿಂಗೆ ಹುಡುಕ್ಯಾಡಕ್ಕೆ ಹೋಗಿ ನಿಮ್ಮ ತಾಯಿನಾದೆ, ಬೇಕಾದ್ರೆ ನೀನು ಹುಡುಕ್ಯಾಡ್ಕೋತ ಹೋಗು ಅಂದ. ಅದೇನು ದೊಡ್ಡ ಮಾತ, ಈ ಜಗತ್ತು ಬಹಳ ದೊಡ್ಡದಾದ, ಒಬ್ಬ ವರ ಸಿಗುವುದಲ್ಲೇನು ಪರಿಪೂರ್ಣ ವರ ಅಂತ ಹೊರಟ್ಲು. ಹಿಂದೂಸ್ತಾನ್ ಎಲ್ಲ ತಿರುಗಾಡಿದ್ಲು, ಪರದೇಶ ತಿರುಗಾಡಿದ್ಲು. ಆಕೆಗೆ ಒಂದು ಬಣ್ಣ ಹೆಚ್ಚು ಅನ್ಸೋದು, ಒಂದು ಬಣ್ಣ ಕಡಿಮೆ ಅನ್ಸೋದು. ಎಲ್ಲ ಚಲೋದ ಆರು ಫೂಟ್ ಒಂದು ಇಂಚ್ ಅದಾನ, ಆದ್ರೆ ಏನು ಮಾಡೋದು, ಕೂದಲದ ಬಣ್ಣನೇ ಬರೋಬ್ಬರಿಲ್ಲ. ಹಿಂಗೆ ಹುಡುಕ್ಯಾಡ್ತಾ ಹೋದ್ಲು. ಒಂದು ಕಣ್ಣು ಸಣ್ಣದು, ಸ್ವಲ್ಪ ಸಣ್ಣದು ಕಾಣಿಸ್ತದೆ. ಒಂದು ಸ್ವಲ್ಪ ನಡೆಯುವಾಗ ಎಡಕ್ಕೆ ವಾಗಲ್ದು ವಾಲ್ತಾ ಇರ್ತಾನ. ಹಿಂಗೆಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಅವನು ನಡ್ಸೋಳು, ಮಾತಾಡಿಸೋದು, ಅವ ಹಾಡಬೇಕು. ಹೆಂಗೆ ಹಾಡಬೇಕು? ತಾನ್ಸೇನ್ ಹಾಡ್ದಂಗೆ ಹಾಡಬೇಕು. ಯಾರು ಸಿಗ್ತಾರೆ? ಯಾರು ಸಿಗ್ತಾರೆ? ಅವ ಸಶಕ್ತ ಇರಬೇಕು. ಹೆಂಗೆ ಗಾಮ ಗುಂಗ ಇದ್ದಂಗೆ ಇರ್ಬೇಕು. ಹುಡುಕ್ಯಾಡಿದ್ಲು ಹುಡುಕ್ಯಾಡಿದ್ಲು, ಎಲ್ಲಿ ಸಿಗಲಿಲ್ಲ. ಹತ್ತು ವರ್ಷ ಹುಡುಕ್ಯಾಡಿದ್ಲು, ವಯಸ್ಸಾಯ್ತು. ಅಲ್ಲಿಂದ ಒಬ್ಬ ಸಿಕ್ಕ, ಬಹಳ ಪರಿಪೂರ್ಣ ಅನಿಸ್ತು. ಆಕೆ ಹೇಳಿದ್ಲು, ನಾನು ಹುಡುಕಾಡ್ತಾ ಇದ್ದೆ, ನೀನು ಸಿಕ್ಕ, ನೀನು ಸಿಕ್ಕಿ ಅಂದ ಅಂದ್ಲು. ಅವಾಗ ಅವ ಹೇಳಿದ್ಲ, ನಾನು ಹುಡುಕಾಡಕ್ಕೆ ಹೊಂಟಿದ್ದೆ, ಆದ್ರೆ ಏನ್ ಮಾಡೋದು, ನಿನ್ನ ಲಗ್ನ ಆಗಬೇಕಂತ ಮಾಡಿದ್ದೆ, ಹತ್ತು ವರ್ಷ ಹೆಚ್ಚಾಗ್ಯಾವ ನಿನಗೆ, ಆಗುದಿಲ್ಲ ಅಂದ. ಎಲ್ಲ ಎಲ್ಲಿ ಪರಿಪೂರ್ಣತ, ಏನು ಮಾತು, ಇದ್ದದ್ದ ಹೊಂದಿಸಿಕೊಳ್ಳೋದು. ಹೋಗಿ ನೋಡಬಾರದು. ದಿಬ್ಬ ದುರ್ಬಿನ್ ಹಚ್ಚಿ ನೀ ಹೆಂಗದಿ ಅಂತ ನೋಡಕ್ ಹೋದರೆ ಅವರು ಟೆಲಿಸ್ಕೋಪ್ ಹಚ್ಚಿ ನೋಡ್ತಾರೆ, ನೀ ಹೆಂಗದಿಯ. ಇವೆಲ್ಲ ಇಲ್ಲ. ಅನಪೇಕ್ಷ, ಬಹಳ ಬಹಳ ನಿರೀಕ್ಷೆ ಮಾಡಬೇಕು.